ಸ್ನೇಹಿತರೆ, ನಾಳೆ ಆಗಸ್ಟ್ 1ನೇ ತಾರೀಕು 2ನೇ ಶ್ರಾವಣ ಶುಕ್ರವಾರ ಸ್ನೇಹಿತರೆ. ಈ ದಿನ ಕಲ್ಲುಪ್ಪು ಲವಂಗದಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ರಾತ್ರಿ ಮಲಗುವ ಮುನ್ನ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಂಡ್ರಿ ಅಂದ್ರೆ ಅಖಂಡ ರಾಜಯೋಗ ನಿಮ್ಮದಾಗತ್ತೆ, ಕಷ್ಟಗಳು ದೂರವಾಗುತ್ತೆ, ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ಸಕಲ ಸಮಸ್ಯೆಗಳನ್ನ ನಿರ್ಮೂಲ ಮಾಡುವಂಥ ಶಕ್ತಿ ಈ ಕಲ್ಲುಪ್ಪು ಮತ್ತು ಲವಂಗದ ಪರಿಹಾರಕ್ಕಿದೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರ ರಾತ್ರಿ ಮಲಗುವ ಮುನ್ನ ಮಾಡ್ಕೊಳ್ಳುವಂಥದ್ದು. ನಾಳೆ ಅಷ್ಟಮಿ ತಿಥಿ ಇರೋದ್ರಿಂದ ಅದ್ಭುತವಾಗಿ ಇದು ಕೆಲಸವನ್ನ ಮಾಡುವಂಥದ್ದು. ಶ್ರಾವಣ ಮಾಸ ಅಂದ್ರೆ ದೈವಿಕ ಮಾಸ ಸ್ನೇಹಿತರೆ. ಈ ಮಾಸದಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರಗಳು, ವ್ರತಾಚರಣೆಗಳು ನಮಗೆ ಅದೃಷ್ಟವನ್ನ ತಂದು ಕೊಡ್ತವೆ. ಅದರಲ್ಲೂ ಈ ಶುಕ್ರವಾರದ ದಿನ ಮಹಾಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಯಾರೆಲ್ಲ ಆರಾಧಿಸ್ತಾರೋ ಅಂಥವರಿಗೆ ಸಕಲ ಸಂಕಷ್ಟಗಳನ್ನ ನಿವಾರಣೆ ಮಾಡಿ ಆ ತಾಯಿ ಸದಾಕಾಲ ಸ್ಥಿರಾಕಾಲ ಆ ಮನೆಗೆ ಬಂದು ನೆಲೆಯೂರಿ ಕಷ್ಟಗಳನ್ನ ದೂರ ಮಾಡಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನ ಕರುಣಿಸ್ತಾಳೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಎದ್ದೇಳಿ ಸ್ನೇಹಿತರೆ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಅರಿಶಿಣ, ಕುಂಕುಮ, ರಂಗೋಲಿಯನ್ನ ಇಡಿ. ರಂಗೋಲಿಯನ್ನ ಇಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಗೂ ಕೂಡ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನ ನೆಲ ಒರೆಸುವಂತ ನೀರಿನಲ್ಲಿ ಹಾಕೊಂಡು ನೆಲವನ್ನೆಲ್ಲ ಒರೆಸ್ಕೊಳ್ಳಿ ಸ್ನೇಹಿತರೆ. ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡುವಂತ ನೀರಿನಲ್ಲೂ ಸಹ ಸ್ವಲ್ಪ ಅರಿಶಿಣವನ್ನ ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಶುಕ್ರವಾರ ಶ್ರಾವಣ 2ನೇ ಶ್ರಾವಣ ಶುಕ್ರವಾರ ಬೇರೆ, ಈ ದಿನ ಅಷ್ಟಮಿ ತಿಥಿ ಇದೆ. ಸರ್ವ ದಾರಿದ್ರ್ಯವನ್ನ ನಿವಾರಣೆ ಮಾಡಿಕೊಂಡು ಅದೃಷ್ಟವನ್ನ ತಂದ್ಕೊಳ್ಬೇಕು, ರೋಗ ರುಜಿನಗಳನ್ನ ನಿರ್ಮೂಲ ಮಾಡ್ಕೊಳ್ಬೇಕು, ದೈಹಿಕ ಮಾನಸಿಕ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು ಅಂದ್ರೆ ಈ ದಿನ ಸ್ವಲ್ಪ ಅರಿಶಿಣವನ್ನ ನೀರಿನಲ್ಲಿ ಸೇರಿಸ್ಕೊಂಡು ಸ್ನಾನ ಮಾಡುವುದು ಅಥವಾ ದೇಹಕ್ಕೆ ಸ್ವಲ್ಪ ಅರಿಶಿಣವನ್ನ ಲೇಪನ ಮಾಡಿಕೊಂಡು ಸ್ನಾನ ಮಾಡಿದ್ರು ಕೂಡ ನಿಮಗಿರುವ ಸರ್ವ ಸಮಸ್ಯೆಗಳು ಕೂಡ ನಿವಾರಣೆಯಾಗಿ ಅದೃಷ್ಟವಂತರಾಗ್ತೀರಾ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ನಾನು ತಿಳಿಸ್ಕೊಟ್ಟಂಗೆ ಮಾಡುವಂತ ಪೂಜೆಗಳು, ವ್ರತಾಚರಣೆಗಳು ಖಂಡಿತವಾಗಿ ನಮಗೆ ಉತ್ತಮ ಫಲವನ್ನ ತಂದು ಕೊಡ್ತವೆ ಅಂತಾನೆ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಒಂದಷ್ಟು ಪರಿಹಾರಗಳನ್ನ, ತಂತ್ರಸಾರಗಳನ್ನ ಮಾಡ್ಕೊಂಡ್ವಿ ಅಂದ್ರೂ ಕೂಡ ಆ ತಂತ್ರಸಾರಗಳು ನಮಗೆ ಅತ್ಯಂತ ಅದ್ಭುತವಾಗಿ ಕಾರ್ಯನಿರ್ವಹಿಸಿ ನಮ್ಮ ಕಷ್ಟಗಳನ್ನೆಲ್ಲ ನಿರ್ಮೂಲ ಮಾಡ್ತವೆ, ಸಮಸ್ಯೆಗಳಿಂದ ನಮ್ಮನ್ನ ಹೊರ ತರ್ತವೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂತಹ ಒಂದು ಪರಿಹಾರದಲ್ಲಿ ಕಲ್ಲುಪ್ಪು ಲವಂಗದ ಪರಿಹಾರ ಸ್ನೇಹಿತರೆ. ಈ ದಿನ ಸ್ನಾನವನ್ನೆಲ್ಲ ಮುಗಿಸಿದ ನಂತರ ಸ್ನೇಹಿತರೆ, ನೀವು ಈ ದಿನ ನೀವು ಕೆಂಪು ಬಣ್ಣದ ವಸ್ತ್ರವಾಗ್ಲಿ, ಹಳದಿ ಬಣ್ಣದ ವಸ್ತ್ರವಾಗ್ಲಿ, ಹಸಿರು ಬಣ್ಣದ ವಸ್ತ್ರವಾಗ್ಲಿ, ಈ ಮೂರು ಬಣ್ಣದಲ್ಲಿ ಯಾವ ಬಣ್ಣದ ವಸ್ತ್ರವನ್ನಾದ್ರೂ ಸರಿ ಧರಿಸ್ಕೊಳ್ಳಿ ಸ್ನೇಹಿತರೆ. ಖಂಡಿತ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ, ಅದೃಷ್ಟವಂತರಾಗ್ತೀರಾ ಅಂತಾನೆ ಹೇಳಲಾಗುತ್ತೆ. ಈ ಪ್ರಕಾರದಲ್ಲಿ ವಸ್ತ್ರವನ್ನ ಧರಿಸಿ ಮಹಾಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪಾರಾಧನೆಯನ್ನ ಮಾಡೋದನ್ನ ಮರಿಬೇಡಿ. ಈ ದಿನ ನೀವು ಲಕ್ಷ್ಮೀ ದೇವಿಗೆ ಬೆಲ್ಲದ ನೈವೇದ್ಯ, ಬೆಲ್ಲದಿಂದ ಮಾಡಿದಂತಹ ಯಾವುದಾದ್ರೂ ಸರಿಯೇ ಸ್ನೇಹಿತರೆ ನೈವೇದ್ಯವನ್ನ ಸಮರ್ಪಿಸಿದ್ರಿ, ಕ್ಷೀರಾನ್ನವಾಗಿರ್ಲಿ, ಬೆಲ್ಲದ ಅನ್ನವಾಗಿರ್ಲಿ, ಅಥವಾ ಬೆಲ್ಲವನ್ನೇ ಆಗಲಿ ಸ್ನೇಹಿತರೆ, ಅಮ್ಮನವರಿಗೆ ಈ ದಿನ ಸಮರ್ಪಿಸ್ಬೇಕು ಅಂತ ಹೇಳ್ತಾರೆ. ಬೆಲ್ಲದಿಂದ ಮಾಡಿದ ನೈವೇದ್ಯ ಅಂದ್ರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅಮ್ಮನವರನ್ನ ಸಂತೃಪ್ತಗೊಳಿಸಿದ್ರಿ ಅಂದ್ರೆ ಖಂಡಿತವಾಗಿ ಅದೃಷ್ಟವನ್ನ ಕಂಡುಕೊಳ್ತೀರಾ, ಕಷ್ಟಗಳನ್ನ ದೂರ ಮಾಡ್ಕೊಳ್ತೀರಾ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಬೆಲ್ಲದ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ, ಬೆಲ್ಲದ ನೈವೇದ್ಯವನ್ನ ಮಾಡಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ದಿನ ನಾನು ಲವಂಗ ಮತ್ತು ಉಪ್ಪಿನ ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಉಪ್ಪು ಅಂದ್ರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ ಸ್ನೇಹಿತರೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಲಕ್ಷ್ಮೀ ದೇವಿಯ ಜೊತೆಗೆ ಕಲ್ಲುಪ್ಪು ಕೂಡ ಜನನವಾಯಿತು ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಕಲ್ಲುಪ್ಪು ಲಕ್ಷ್ಮೀ ದೇವಿಗೆ ಸಹೋದರಿ ಸಮಾನ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಕಲ್ಲುಪ್ಪು ಅಂದ್ರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಕಲ್ಲುಪ್ಪು ಅಡುಗೆಯ ರುಚಿಯನ್ನ ಹೆಚ್ಚಿಸುವುದಲ್ಲದೆ, ಅಂದ್ರೆ ಅಡುಗೆಯನ್ನ ನಮ್ಗೆ ಅಡುಗೆ ರುಚಿಸ್ಬೇಕು ಅಂದ್ರೆ ಅತಿ ಮುಖ್ಯವಾದಂಥ ಪದಾರ್ಥ ಕಲ್ಲುಪ್ಪು ಬೇಕೇ ಬೇಕು. ಅದೇ ರೀತಿಯಲ್ಲಿ ಸ್ನೇಹಿತರೆ, ದಾರಿದ್ರ್ಯವನ್ನ ನಿವಾರಣೆ ಮಾಡಿಕೊಂಡು ಕಷ್ಟವನ್ನ ದೂರ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಕಲ್ಲುಪ್ಪು ಬೇಕು. ಅಂದ್ರೆ ಕಲ್ಲುಪ್ಪಿನಿಂದ ದೃಷ್ಟಿದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೋದು. ಸಾಕಷ್ಟು ತಂತ್ರಸಾರಗಳಲ್ಲಿ ಕಲ್ಲುಪ್ಪನ್ನ ಉಪಯೋಗಿಸ್ತಾರೆ. ಅದೇ ರೀತಿಯಲ್ಲಿ ಹಣವನ್ನ ವೃದ್ಧಿಸ್ಕೊಳ್ಳಲು, ಹಣಕಾಸಿನ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳಲು ಈ ಕಲ್ಲುಪ್ಪನ್ನ ಉಪಯೋಗಿಸ್ತಾರೆ. ಕಲ್ಲುಪ್ಪು ಧನಾಕರ್ಷಣೆಯನ್ನ ಮಾಡತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಕಲ್ಲುಪ್ಪು ಲವಂಗದ ಪರಿಹಾರ ಅದ್ಭುತವಾಗಿ ನಿಮ್ಗೆ ಕೆಲಸವನ್ನ ಮಾಡುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಷ್ಟೇನೆ. ಇದನ್ನ ನೀವು ಬೆಳಗ್ಗೆನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಳಗ್ಗೆನೂ ಮಾಡ್ಕೊಳ್ಬೋದು, ಸಾಯಂಕಾಲನೂ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾಗಿರೋದು ಸ್ನೇಹಿತರೆ, ಒಂದೇ ಒಂದು ಚಿಕ್ಕದಾದಂಥ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಕೆಂಪು ಬಣ್ಣದ ಬಟ್ಟೆ ಶುದ್ಧವಾಗಿರ್ಬೇಕು. ಹಳೆ ಬಟ್ಟೆಯನ್ನ ತೆಗೆದುಕೊಳ್ಬೇಡಿ. ಹೊಸ ಬಟ್ಟೆ ಇದ್ರೆ ಒಂದು ಕರ್ಚಿ ಪಗಲದಷ್ಟು ಒಂದು ಕೆಂಪು ಬಟ್ಟೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಕೆಂಪು ಬಟ್ಟೆಯನ್ನ ತೆಗೆದುಕೊಂಡು ಅದರಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕೊಳ್ಳಿ. ಹಾಗೆ ಸ್ನೇಹಿತರೆ, ಇದರಲ್ಲಿ ಕರೆಕ್ಟಾಗಿ ನೀವು 7 ಲವಂಗವನ್ನ ಹಾಕೊಳ್ಬೇಕು ಸ್ನೇಹಿತರೆ. ಒಂದು ಸ್ಪೂನಷ್ಟು ಕಲ್ಲುಪ್ಪು, 7 ಲವಂಗವನ್ನ ಹಾಕೊಳ್ಬೇಕು ಸ್ನೇಹಿತರೆ. ಈ 7 ಲವಂಗ, ಒಂದು ಸ್ಪೂನ್ ಕಲ್ಲುಪ್ಪನ್ನ ಹಾಕೊಂಡು ಅದನ್ನ ಚಿಕ್ಕದಾಗಿ ಒಂದು ಗಂಟನಾಗಿ ಕಟ್ಕೊಳ್ಬೇಕು ಸ್ನೇಹಿತರೆ. ಗಂಟನಾಗಿ ಕಟ್ಕೊಂಡು ಈ ಒಂದು ಗಂಟನ ಸ್ನೇಹಿತರೆ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಕೊಳ್ಬೇಕು ಸ್ನೇಹಿತರೆ. ಮನೆಯ ಮುಖ್ಯ ದ್ವಾರಕ್ಕೆ ನೀವು ಸಾಯಂಕಾಲ ಕತ್ಲಾದ್ಮೇಲೆ ಕಟ್ಕೊಳ್ಳಿ ಸ್ನೇಹಿತರೆ. ಇದನ್ನ ಯಾವ ತರ ಕಟ್ಕೊಳ್ಬೇಕು ಅಂತಂದ್ರೆ ಸ್ನೇಹಿತರೆ, ಇದನ್ನ ಫಸ್ಟ್ ನೀವು ದೇವ್ರ ಮುಂದೆ ಇಟ್ಟು ಪೂಜಿಸ್ಕೊಳ್ಳಿ. ಪೂಜಿಸ್ಕೊಂಡಾದ್ಮೇಲೆ ಮನೆಯ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ರಾತ್ರಿ ಕತ್ಲ ಆದ್ಮೇಲೆ ನೀವು ಇದನ್ನ ಕಟ್ಕೊಳ್ಳಿ. ಮಲಗೋ ಮುಂಚೆ ನೀವು ಎಷ್ಟು 10 ಗಂಟೆ 11 ಗಂಟೆಯಲ್ಲಿ ಕಟ್ಕೊಂಡ್ರು ಕೂಡ ತೊಂದರೆ ಇಲ್ಲ. ಸಾಯಂಕಾಲನೇ ಕಟ್ಟಬೇಕು ಅಂತ ಏನಿಲ್ಲ. ಅಷ್ಟಮಿ ಇರೋದ್ರಿಂದ ದಾರಿದ್ರ್ಯವನ್ನ ದೂರ ಮಾಡ್ಕೊಂಡು ಅದೃಷ್ಟವನ್ನ ತಂದುಕೊಳ್ಬೇಕು ಅಂತಂದ್ರೆ ಈ ಕಲ್ಲುಪ್ಪು ಲವಂಗವನ್ನ ಈ ಪ್ರಕಾರದಲ್ಲಿ ನಾವು ಕಟ್ಕೊಳ್ಬಹುದು ಸ್ನೇಹಿತರೆ. ಅದೇ ರೀತಿಯಲ್ಲಿ ಇನ್ನೂ ಒಂದು ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಷ್ಟಮಿ ತಿಥಿ ಇರೋದ್ರಿಂದ ರಾತ್ರಿ ಮಲಗುವ ಮುನ್ನ ಒಂದು ಬೌಲು, ಒಂದು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಅದಕ್ಕೂ ಕೂಡ 7 ಲವಂಗವನ್ನ ಹಾಕ್ಬಿಟ್ಟು ಅದರ ಮೇಲೆ 7 ಲವಂಗವನ್ನು ಹಾಕಿ ಇದನ್ನ ನೀವು ಬೀರುವಿನ ಹಣ ಇಡುವಂಥ ಜಾಗದಲ್ಲಿ, ಅಂದ್ರೆ ಬೀರುವಿನ ಅಡಿಯಲ್ಲಿ ಇಟ್ಕೊಳ್ಳಿ. ಬೀರುವಿನ ತಳಭಾಗದಲ್ಲಿ ಅಥವಾ ಬೀರುವಿನ ಮೇಲ್ಭಾಗದಲ್ಲಿ, ಎರಡು ಜಾಗದಲ್ಲಿ ನೀವು ಇದನ್ನ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಎರಡರಲ್ಲಿ ಯಾವ್ದಾದ್ರು ಒಂದು ಜಾಗದಲ್ಲಿ ಇಟ್ಕೊಳ್ಳಿ. ಈ ತರ ಕಲ್ಲುಪ್ಪು ಮತ್ತೆ ಲವಂಗವನ್ನ ಬೀರುವಿನ ಅಡಿಯಲ್ಲಿ ಇಟ್ರಿ ಅಂದ್ರೆ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ದಾರಿದ್ರ್ಯ ದೇವತೆ ಇದ್ದಂಥ ಸಂದರ್ಭದಲ್ಲಿ ಕಣ್ಣು ದೃಷ್ಟಿ, ನರದೃಷ್ಟಿ ಯಾವುದೇ ಸಮಸ್ಯೆಗಳಿದ್ರು ಅದನ್ನೆಲ್ಲ ಈ ಕಲ್ಲುಪ್ಪು ಲವಂಗ ಆಕರ್ಷಣೆ ಮಾಡಿಕೊಂಡು ಮನೆಗೆ ಧನಾಕರ್ಷಣೆಯನ್ನ ತಂದುಕೊಡುತ್ತೆ, ಸಕಲ ಸಮಸ್ಯೆಗಳನ್ನ ದೂರ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಕಲ್ಲುಪ್ಪು ಮತ್ತು ಲವಂಗವನ್ನ 24 ಗಂಟೆಗಳ ಕಾಲ ಅದೇ ಜಾಗದಲ್ಲಿ ಬಿಟ್ಬಿಡಿ ಸ್ನೇಹಿತರೆ. ಅದೇ ಜಾಗದಲ್ಲಿ ಬಿಟ್ಟು ಅನಂತರವಾಗಿ ಸ್ನೇಹಿತರೆ ಈ ಕಲ್ಲುಪ್ಪು ಲವಂಗವನ್ನ ಹರಿಯುವ ನೀರಿನಲ್ಲಿ ಹಾಕ್ಬೇಕು ಸ್ನೇಹಿತರೆ. ಹರಿಯುವ ನೀರು ಎಲ್ಲಾದ್ರೂ ಬಾವಿ ಇರ್ಲಿ ಅಥವಾ ಹರಿಯೋ ನೀರು ನದಿ ಇರ್ಲಿ ಅಲ್ಲಿ ಹಾಕ್ಬಿಡಿ. ನಿಮ್ಗೆ ಹರಿಯೋ ನೀರು ಸಿಕ್ಕಿಲ್ಲ ಅಂದ್ರೆ ಬಾವಿ ಸಿಕ್ಕಿದ್ರೆ ಬಾವಿಯಲ್ಲೂ ಹಾಕ್ಬೋದು. ಅದು ಯಾವುದು ಸಿಕ್ಕಿಲ್ಲ ಅಂದ್ರೂ ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಇದನ್ನ ಹಾಕ್ಬಿಡಿ ಸ್ನೇಹಿತರೆ. ಹಾಗೆ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಕೊಂಡಿರುವಂತಹ ಈ ಕಲ್ಲುಪ್ಪು ಲವಂಗ ಏನಿದೆ ಸ್ನೇಹಿತರೆ ಅದನ್ನ ಹಾಗೆ ಬಿಟ್ಬಿಡಿ. ಒಂದು 15 ದಿನ 20 ದಿನಗಳ ಕಾಲ ಹಾಗೆ ಬಿಟ್ಬಿಡಿ. ಒಂದು 20 ದಿನ ಆದ್ಮೇಲೆ ಆ ಗಂಟನ್ನ ಬಿಚ್ಬಿಟ್ಟು ಅನಂತರವಾಗಿ ಅದನ್ನು ಎಲ್ಲಾದ್ರೂ ಯಾರು ತುಳಿದಿದ್ದೀರೋ ಜಾಗನೋ ನದಿನೋ ಅಥವಾ ಬಾವಿನೋ ಎಲ್ಲಾದ್ರೂ ಒಂದ್ ಕಡೆ ಹಾಕ್ಬಿಡಿ. ಇಷ್ಟೇ ಸ್ನೇಹಿತರೆ ನೀವು ಮಾಡ್ಕೊಳ್ಬೇಕಾಗಿರೋದು. ಇದನ್ನು ಕೂಡ ಈ ಪ್ರಕಾರದಲ್ಲಿ ವಿಸರ್ಜಿಸ್ಕೊಳ್ಬೇಕು. ಹಾಗೇನೆ ಈ ಕಲ್ಲುಪ್ಪು ಲವಂಗ ಬಟ್ಲಲ್ಲಿ, ಗಾಜಿನ ಬಟ್ಲಲ್ಲಿ ಇಡುವಂಥದ್ದನ್ನು ಅದನ್ನ ಕೂಡ ಇದೇ ಪ್ರಕಾರದಲ್ಲಿ ವಿಸರ್ಜಿಸ್ಕೊಳ್ಬೇಕು. ಬಾವಿ ಅಥವಾ ಯಾರು ತುಳಿದಿರುವಂಥ ಜಾಗ, ಯಾವ್ದಾದ್ರು ನದಿ, ನಿಮ್ಗೆ ಎಲ್ಲಾಗುತ್ತೆ ಅನುಕೂಲ ಅಲ್ಲಿ ನೀವು ಇಟ್ಕೊಳ್ಬೇಕು. ಈ ರೀತಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನಿಮ್ಗೆ ದಿನದಿಂದ ದಿನಕ್ಕೆ ಅದ್ಭುತವಾಗಿ ಜೀವನ ಬದಲಾಗ್ತಾ ಹೋಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಶ್ರಾವಣ ಮಾಸ ಆಗಿರೋದ್ರಿಂದ ಸರ್ವ ದಾರಿದ್ರ್ಯಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಮಾಡ್ಕೊಳ್ಳುವಂಥ ಪ್ರತಿಯೊಂದು ಪರಿಹಾರಗಳು ಕೂಡ ನಮ್ಗೆ ಚೆನ್ನಾಗಿ ಫಲವನ್ನ ಕೊಡುತ್ತೆ, ಕೈ ಹಿಡಿಯುತ್ತೆ ಅಂತಾನೆ ಹೇಳ್ಬೋದು. ಹಣಕಾಸಿನ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಮನೆಯಲ್ಲಿ ಏನಾದರೂ ಸಮಸ್ಯೆಗಳು, ಕಿರಿಕಿರಿ, ದಾಂಪತ್ಯದಲ್ಲಿ ಕಲಹ, ಏನೇ ಒಂದು ಕೌಟುಂಬಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆ ಏನೇ ಇದ್ರೂ ಕೂಡ ಎಲ್ಲವನ್ನ ನಿವಾರಣೆ ಮಾಡುವಂತ ಶಕ್ತಿ ಕಲ್ಲುಪ್ಪು ಮತ್ತು ಲವಂಗಕ್ಕಿದೆ. ಲವಂಗ ಕೂಡ ಸುಗಂಧ ದ್ರವ್ಯದಲ್ಲಿ ಒಂದು ಅತಿ ಮುಖ್ಯವಾದಂತಹ ಒಂದು ಪದಾರ್ಥ. ಲವಂಗ ಧನಾಕರ್ಷಣೆಯನ್ನ ಮಾಡುತ್ತೆ, ಹಣಕ್ಕೆ ಹಿಡಿದಿರುವಂತ ದಾರಿದ್ರ್ಯವನ್ನ ಕೂಡ ನಿವಾರಣೆ ಮಾಡುತ್ತೆ. ಹಾಗಾಗಿ ಇವೆರಡು ಪದಾರ್ಥಗಳು ನಮ್ಗೆ ಅತಿ ಮುಖ್ಯವಾಗಿ ಬೇಕಾಗುತ್ತೆ ಈ ದಿನ. ಅದರಲ್ಲೂ ಶ್ರಾವಣ ಮಾಸದ ಶುಕ್ರವಾರ, ಎರಡನೇ ಶುಕ್ರವಾರ. ಹಾಗಾಗಿ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳಿ. ಅಷ್ಟಮಿ ತಿಥಿ ಇರೋದ್ರಿಂದ ಅದ್ಭುತವಾಗಿ ಈ ತಂತ್ರ ಪರಿಹಾರ ನಿಮ್ಗೆ ಫಲವನ್ನ ತಂದು ಕೊಡುತ್ತೆ. ತಪ್ಪದೆ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.